ರಾಜ್ಯ ಸರ್ಕಾರದ ಆದೇಶ ಮೇರೆಗೆ ಗದಗ ಜಿಲ್ಲಾ ವಕ್ಫ್ ಬೋರ್ಡ್ನ ಸಲಹಾ ಸಮಿತಿ ಅಧ್ಯಕ್ಷರಾಗಿ ನೇಮಕವಾದ ಜಿ.ಎಂ. ದಂಡಿನ್ ಅವರು ಗುರುವಾರ ಅಧಿಕಾರ ವಹಿಸಿಕೊಂಡರು. ನಂತರ ಜಿಲ್ಲಾ ಕಾರ್ಯಾಲಯದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಜಿಲ್ಲಾ ವಕ್ಫ್ ಬೋರ್ಡ್ನ ಸಲಹಾ ಸಮಿತಿ ಅಧ್ಯಕ್ಷ ಜಿ.ಎಂ. ದಂಡಿನ್, ಉಪಾಧ್ಯಕ್ಷ ಮೊಹಮ್ಮದ್ ಯೂಸುಫ್ ಇಟಗಿ, ಸದಸ್ಯರಾದ ಮೌಲಾನ್ ಬಳಗಾನೂರ್, ಇಮಾಮ್ ಸಾಬ್ ಶೇಖ್, ಅರ್ಷದ್ ಅಯೂಬ್ ಶಿರಹಟ್ಟಿ, ಅಶ್ರಫ್ ಅಲಿ ಗೌಡ್ಕರ್, ಜಾಕೀರ್ ಹುಸೇನ್ ಮುಲಿಮನಿ, ಎಂ.ಯು. ಮಕಾಂದಾರ್, ದಾದಾಪೀರ್ ಮುಚ್ಚಾವಾಲೆ, ಖಾದರ್ ಸಾಬ್ ಖಲೀಫ್ ಅವರಿಗೆ ವಕ್ಫ್ ಬೋರ್ಡ್ನ ಜಿಲ್ಲಾಧಿಕಾರಿ ಶ್ರೀಮತಿ ಗುಲಂದರ್ ರಾಜ್ ಹಾಗೂ ಸಿಬ್ಬಂದಿ ಅಭಿನಂದನೆ. ಈ ಸಂದರ್ಭದಲ್ಲಿ ಮುಂಡರಗಿ, ಡಂಬಳ, ಲಕ್ಷ್ಮೇಶ್ವರ, ರೋಣ, ನರಗುಂದ, ಗಜೇಂದ್ರಗಡ ಹಾಗೂ ಮುಳಗುಂದ ಪಟ್ಟಣದ ಮುಖಂಡರು ಉಪಸ್ಥಿತರಿದ್ದರು. ನಂತರ ವಕ್ಫ್ ಬೋರ್ಡ್ನ ಸಮಿತಿ ಅಧ್ಯಕ್ಷ ಜಿ.ಎಂ. ದಂಡಿನ್ HAI GADAG ನ್ಯೂಸ್ಗೆ ಮಾತನಾಡಿದರು.
ಕಳೆದ ಅವಧಿಯಲ್ಲಿ ಗದಗ ಜಿಲ್ಲೆಯಲ್ಲಿ ಎಲ್ಲ ಮಸೀದಿ, ದರ್ಗಾ, ಖರ್ಬಸ್ತಾನ್, ಈದ್ಗಾ ಇವೆಲ್ಲದಕ್ಕೂ ಅನುದಾನವನ್ನು ಕನಿಷ್ಠ 10 ಕೋಟಿ ರೂಪಾಯಿ ನಾ ಅನುದಾನ ಕೊಡಿಸಿದ್ದರಿಂದ ಮತ್ತು ಎಲ್ಲ ಜನ ನಮ್ಮ ಹಿಂದಿನ ಉಪಾಧ್ಯಕ್ಷರಾದಂಥ ಯೂಸುಫ್ ಇಟಗಿಯವರು, ಮೆಂಬರಾದಂಥ ದಾದಾಪೀರ್ ಮುಚ್ಚಾವಲಿ ಅವರು, ನಮ್ಮ ನರಗುಂದ ಮತಕ್ಷೇತ್ರದ ಖಾದರ್ ಸಾಬ್ ಅವರು ಮತ್ತು ಕೆಲವೊಬ್ಬರು ಎಲ್ಲರೂ ಸಹಕಾರ ಕೊಟ್ಟರು. ಅದೇ ಥರನಾಗಿ ನಮ್ಮ ಜಿಲ್ಲೆಯ ಆಫೀಸಿನ ಅಧಿಕಾರಿ ಮತ್ತು ಇಲ್ಲಿಯ ಎಲ್ಲ ಇವರು ನಮ್ಮ ಆಡಳಿತ ಅಧಿಕಾರಿಗಳು ಮತ್ತು ಕೆಲ ಎಲ್ಲ ಕೆಲಸ ಮಾಡುವಂಥವ್ರು ಸಹಕಾರ ಕೊಟ್ಟಿದ್ದರು. ಸಹಕಾರ ಕೊಟ್ಟಿದ್ದರಿಂದ ನಾ ಎಲ್ಲ ಅಷ್ಟು ಕೆಲಸ ತರಲಿಕ್ಕೆ ಅನುಕೂಲ ಆಯಿತು. ನಮ್ಮ ಲೀಡರಾದಂಥ ಸನ್ಮಾನ್ಯ ಶ್ರೀ ಎಚ್.ಕೆ. ಪಾಟೀಲ್, ಈಗಿನ ಕಾನೂನು ಸಚಿವರು ಮತ್ತು ಪ್ರವಾಸಿ ಸಚಿವರಾದಂಥ ಶ್ರೀಮಾನ್ ಎಚ್.ಕೆ. ಪಾಟೀಲ್ ಅವರು ಮತ್ತು ಮಾಜಿ ಶಾಸಕರಾದಂಥ ಡಿ.ಆರ್. ಪಾಟೀಲ್ ಅವರು ಮತ್ತು ಈಗಿನ ರೋಣ ಮತಕ್ಷೇತ್ರದ ಶಾಸಕರಾದಂಥ ಜಿ.ಎಸ್. ಪಾಟೀಲ್ ಅವರು, ಹಿಂದೆ ನರಗುಂದ ಮತ ಕ್ಷೇತ್ರದ ಶಾಸಕರಾದಂಥ ಯಾವಗಲ್ ಅವರು ನನಗೆ ಅವರು ಸಹಕಾರ ಕೊಟ್ಟರು. ಅವರ ಮಾರ್ಗದರ್ಶನದಲ್ಲಿ, ಅವರ ಇದು ಧುರೀಣತ್ವದಲ್ಲಿ ನಾನು ನಡೆದು ಅವರು ಹೇಳಿದಂಥ ಕೆಲಸವನ್ನು ಮಾಡಿ ಹೆಚ್ಚಿಗೆ ಅನುದಾನ ತರಲಿಕ್ಕೆ ನಾನು ಪ್ರಯತ್ನ ಮಾಡಿದೆ. ಸಾಕಷ್ಟು ಎಲ್ಲ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯ ತಾಲೂಕಿನಲ್ಲಿ ಸಹಿತ ನಾನು ಪ್ರಯತ್ನ ಮಾಡಿ ಸಾಕಷ್ಟು ನನ್ನ ಶಕ್ತಿ ಮೀರಿ ಇವತ್ತೇನೈತಿ ಅನುದಾನ ತಂದೀನಿ. ಇನ್ನು ಮುಂದೆ ಏನೈತಿ ಜನರು ನಿರೀಕ್ಷಣೆಯನ್ನು ಇಟ್ಕೊಂಡು ಕುಂತಾರ.
ನಮ್ಗೆ ಈಗ 3-4 ವರ್ಷದಿಂದ ನಮ್ಗೆ ಅನುದಾನ ಬಂದೇ ಇಲ್ಲ. ಸರ್ಕಾರ ಚೇಂಜ್ ಇರೋದರಿಂದ ಅನುದಾನ ಬಂದಿಲ್ಲ. ಅದಕ್ಕೇನೈತಿ, ಸಾಕಷ್ಟು ಮಂದಿ ಈಗ ನಿರೀಕ್ಷೆಯಲ್ಲಿ ಕುಂತಿದ್ದಾರೆ. ದಂಡಿನಾದರೂ ಉತ್ತಮ ಯೋಗ್ಯ ಆಗುತ್ತೆ, ಹೆಚ್ಚಿಗೆ ಅನುದಾನ ತರ್ತಾರೆ ಅನ್ನೋದು ಅಂತ ಅವರ ಭಾವನೆ ಇದೆ. ಆ ಭಾವನೆಗೆ ನಾವೆಲ್ಲ ಸ್ಪಂದನ ಮಾಡಿ ಹೆಚ್ಚಿಗೆ ಅನುದಾನ ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ.
Gadag ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಎಚ್.ಕೆ. ಪಾಟೀಲ್ ಸಾಹೇಬರು ಹಾಗೂ ಜಿ.ಎಸ್. ಪಾಟೀಲರ ಒಂದು ಆದೇಶದ ಮೇರೆಗೆ ಇವತ್ತು ನಮ್ಮನ್ನು ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಅಂಥೇಳಿ ನೇಮಕ ಕರ್ನಾಟಕ ಸರ್ಕಾರ ನೇಮಕ ಮಾಡಿದೆ. ಇವತ್ತು ಯಾಕೆ ನಮ್ಮನ್ನು ಮಾಡಿದರು ಅಂತಂದ್ರೆ, ಹಿಂದೆ ಇರ್ತಕ್ಕಂಥ ಅವಧಿಯಲ್ಲಿ 2013ರಲ್ಲಿ ಆವಾಗಿನ ಒಂದು ಕಾಂಗ್ರೆಸ್ ಸರ್ಕಾರದಲ್ಲಿ ನಾವೆಲ್ಲ ಸಾಕಷ್ಟು ಕೆಲಸ ಮಾಡಿ ನಮ್ಮ ಅಧ್ಯಕ್ಷರು ನಾವು ಎಲ್ಲ ಸದಸ್ಯರು ಕೂಡಿಕೊಂಡು ಈ ಅನುದಾನ ತರುವಲ್ಲಿ ನಾವು ಹೆಚ್ಚಿನ ಅನುದಾನ ನಮ್ಮ Gadag ಜಿಲ್ಲೆಗೆ ತಂದ್ವಿ. ಅದರ್ಲಿಂತ್ರ ನಮ್ಮನ್ನೆಲ್ಲ ಮನಗಂಡು ಸನ್ಮಾನ್ಯ ಜಿ.ಎಸ್. ಪಾಟೀಲರು ಹಾಗೂ ಎಚ್.ಕೆ. ಪಾಟೀಲ್ ಸಾಹೇಬರು ಮತ್ತು ನೀವೇ ಅಧ್ಯಕ್ಷರು ಉಪಾಧ್ಯಕ್ಷರು ಆಗಬೇಕು ಅಂತ ತಿಳ್ಕೊಂಡು ಹೇಳಿದ ತಕ್ಷಣ ನಾವು ಅದಕ್ಕೆಲ್ಲ ಒಪ್ಕೊಂಡ್ವಿ. ಈಗ ನಮ್ಮ ಉದ್ದೇಶ ಇಷ್ಟೇ ಸರ್, ನಾವೆಲ್ಲ ಈ ನಮ್ಮ ತಾಲೂಕು ನಮ್ಮ ಜಿಲ್ಲೆ ಅಭಿವೃದ್ಧಿ ಆಗಬೇಕು. ಇವತ್ತು ಸರ್ಕಾರ ನಮ್ಮ ಅಲ್ಪಸಂಖ್ಯಾತರಿಗೆ ಸಾಕಷ್ಟು ಸಹಾಯಧನ ಕೊಡುವಂಥ ಒಂದು ಯೋಜನೆಗಳನ್ನು ಈಗಾಗಲೇ ಮಾಡಿದೆ. ಶಾದಿ ಮಹಲ್ ಇರ್ಬೋದು, ಈ ಬಡ ಮಕ್ಕಳಿಗೆ ಸ್ಕಾಲರ್ಶಿಪ್ ಇರ್ಬೋದು, ಹಾಗೂ ಮಸೂತಿಗಳ ನಿರ್ಮಾಣ ಆಗಿರ್ಬೋದು, ಈ ಮಸೂತಿಯಲ್ಲಿ ನಮಾಜ್ ಮಾಡುವಂಥ ಪೇಶ್ಮಾಮ್ಗಳಿಗಿರ್ಬೋದು, ಹೀಗೆಲ್ಲ ಹಲವಾರು ಯೋಜನೆಗಳನ್ನು ಸರ್ಕಾರ ಮಾಡೈತೆ. ಈಗ ನಾವು ಏನು ನಮ್ಮ ದಂಡಿನ ಸಾಹೇಬರು ನಾವು ಎಲ್ಲ ಸದಸ್ಯರು ಕೂಡಿ ನಮ್ಮ ಜಿಲ್ಲೆಯಾದ್ಯಂತ ಅಭಿವೃದ್ಧಿ ಮಾಡಬೇಕು. ಈ ಅವಕಾಶ ನಮಗೇನು ಕೊಟ್ಟಾರ ಎಚ್.ಕೆ. ಪಾಟೀಲರು, ಜಿ.ಎಸ್. ಪಾಟೀಲರು, ನಾವು ಅವ್ರ ಹೆಸರನ್ನ ತರುವಂಥ ಕೆಲಸ, ಒಳ್ಳೆ ಒಳ್ಳೆ ಕೆಲಸನ ಮಾಡ್ಬೇಕಂತ ತಿಳ್ಕೊಂಡು ನಾವಿವತ್ತಿನ ದಿವಸ ಎಲ್ಲರೂ ಸಂಕಲ್ಪ ಮಾಡಿದ್ದೀವಿ. ಇವತ್ತು ಜಿಲ್ಲೆಯಲ್ಲಿ ಒಂದು ಸಣ್ಣ ಗ್ರಾಮ ಇದ್ದರೂ ಸಹಿತ ಅಲ್ಲಿ ಒಂದು ಮಸೂತಿ ಇರಬೇಕು, ಒಂದು ಕಬ್ರಸ್ತಾನ ಇರಬೇಕಂತ ನಮ್ಮ ಎಲ್ಲರದು ಒಂದು ಸಂಕಲ್ಪ ಐತಿ. ಆ ದಿಶೆಯಲ್ಲಿ ನಾವೆಲ್ಲ ಕೆಲಸ ಮಾಡ್ತೀವಿ. ನಮಗೆ ಒಳ್ಳೆ ನಮ್ಮ ಜಿಲ್ಲೆ ಒಳ್ಳೆ ಮಂತ್ರಿಗಳದಾರ, ಯಾಕಂದ್ರೆ ನಮ್ಮ ಸಮಾಜದ ಮೇಲೆ ಅಪಾರ ಪ್ರೀತಿ ಹಾಗೂ ಜಿ.ಎಸ್. ಪಾಟೀಲರು ಸಾಕಷ್ಟು ನಮ್ಮ ಸಮಾಜದ ಮೇಲೆ ಇವತ್ತು ರೋಣ ನಗರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನು ಮಾಡ್ಯಾರ. ಇವತ್ತು ನಮ್ಮ ಶಾಲೆಗಳ ಕಟ್ಟಡ ಇರ್ಬೋದು, ಈ ಮಸೂತಿಗಳ ನಿರ್ಮಾಣ ಇರ್ಬೋದು, ಶಾದಿ ಮಹಲ್ಗಳಿರ್ಬೋದು, ಹೀಗೆ ಹತ್ತು ಹಲವಾರು ಯೋಜನೆಗಳನ್ನು ತಂದು ನಮ್ಮ ಅಲ್ಪಸಂಖ್ಯಾತರ ಒಂದು ಅಭಿವೃದ್ಧಿ ಮಾಡಿದ್ದಾರೆ. ನಾವೆಲ್ಲ ಇವತ್ತಿನ ದಿವಸ ಈ ಇಬ್ಬರು ನಾಯಕರನ್ನ ನಾವು ನೆನೆಸ್ಬೇಕಾಗ್ತೈತಿ. ಆ ದಿಶೆಯಲ್ಲಿ ನಾವು ಸಹಿತ ಒಂದು ಒಳ್ಳೆಯ ಕೆಲಸ ಮಾಡಿ ನಮ್ಮ ಜಿಲ್ಲೆಯಾದ್ಯಂತ ಅಭಿವೃದ್ಧಿ ಮಾಡ್ತೀವಿ ಅಂತ ತಿಳ್ಕೊಂಡು ಹೇಳಿ.